NAYANA BHARGAVA NEWS ಮುಖ್ಯಾಂಶಗಳು. ಪುಡಿ ಲೀಡರ್ಗಳ ಹೆಡೆಮುರಿಯನ್ನ ಕಟ್ಟಿ ರವಿ ನಾಯಕ್ ಆಗ್ರಹ. ಹಾಲಿ ಮತ್ತು ಮಾಜಿ ಶಾಸಕರ ಹೆಸರಿಗೆ ಮಸಿ ಬಳಿಯುವ ಹುನ್ನಾರ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ಶಾಸಕರಾದ ಸಿಎಸ್ ನಾಡಗೌಡ ಅಪ್ಪಾಜಿ ಹಾಗೂ ಮಾಜಿ ಶಾಸಕರಾದ ಎಎಸ್ ಪಾಟೀಲ್ ನಡಹಳ್ಳಿ ಅವರ ಹೆಸರಿಗೆ ಮಸಿ ಬಳಿಯುವ ಕೆಲಸವನ್ನ ರಾಜಕೀಯ ವಲಯದ ಕೆಲ ಪುಡಿ ಲೀಡರ್ಗಳು ಮಾಡುತ್ತಿದ್ದಾರೆ. ಅಂತವರ ಹೆಡೆಮುರಿ ಕಟ್ಟುವ ಕೆಲಸವನ್ನ ಈರ್ವರು ಶಾಸಕರು ನಾಯಕರು ಮಾಡಬೇಕು ಎಂದು ಬಂಜಾರ ಸಮಾಜದ ಮುಖಂಡ ರವಿ ನಾಯಕ್ ಆಗ್ರಹಿಸಿದರು. ಸೋಮವಾರ ನೂರಾರು ಕೋಳೂರು ತಾಂಡ ನಿವಾಸಿಗಳು ಮುಖಂಡರು ತಹಶೀಲ್ದಾರ್ ಅವರಿಗೆ ಕೋಳೂರು ತಾಂಡದಲ್ಲಿನ ಕಂದಾಯ ಗ್ರಾಮ ರಚನೆ ಕುರಿತು ಹಾಗೂ ತಾಂಡ ನಿವಾಸಿಗಳಿಗೆ ವಿನಾಕಾರಣ ತೊಂದರೆಯನ್ನ ನೀಡುತ್ತಿರುವವರ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಮನವಿ ಪತ್ರವನ್ನ ನೀಡಿ ಅವರು ಮಾತನಾಡಿದರು. ಮಾಜಿ ಹಾಗೂ ಹಾಲಿ ಶಾಸಕರು ರಾಜಕಾರಣವಿದ್ದಾಗ ರಾಜಕಾರಣವನ್ನ ಮಾಡಲಿ, ಕಷ್ಟಕ್ಕೆ ಸಿಲುಕಿದಾಗ ಅವರ ನೆರವಿಗೆ ಬರಬೇಕಾದದ್ದು ಅವರ ಕರ್ತವ್ಯವಾಗಿದೆ. ಇಬ್ಬರು ರಾಜಕೀಯ ನೇತಾರರು ಇಂತಹ ಪುಡಿ ಲೀಡರ್ಗಳಿಂದ ತಮ್ಮ ಅಂತರವನ್ನ ಕಾಯ್ದುಕೊಳ್ಳಬೇಕಿದೆ. ಇವರು ನಿಮ್ಮ ಹೆಸರನ್ನ ಅನಾವಶ್ಯಕವಾಗಿ ದುರ್ಬಳಕೆ ಮಾಡುತ್ತಿದ್ದಾರೆ. ಮಾತ್ರವಲ್ಲದೆ ತಹಶೀಲ್ದಾರ್ ಕಚೇರಿ ಸೇರಿದಂತೆ ವಿವಿಧ ಸರ್ಕಾರಿ ಅಧಿಕಾರಿಗಳಿಗೆ, ಗ್ರಾಮ ಸೇವಕರಿಗೆ ಇಲ್ಲ ಸಲ್ಲದ ಸುಳ್ಳು ಮಾಹಿತಿಯನ್ನ ನೀಡಿ ಬಡ ತಾಂಡಾ ನಿವಾಸಿಗಳ ಜೀವನವನ್ನ ತೇಜೋವಧೆ ಮಾಡುತ್ತಿದ್ದಾರೆ. ಮುಗ್ಧ ಬಡ ಜನರಿಗೆ ಸರ್ಕಾರದಿಂದ ಸಹಾಯಧನ ಕೊಡಿಸುತ್ತೇನೆ ಎಂದು ದಾರಿ ತಪ್ಪಿಸಿ ಹಣ ವಸೂಲಿ ದಂಧೆಗೆ ಇಳಿದಿದ್ದಾರೆ. ತಾಂಡಾದಲ್ಲಿ ತಮ್ಮ ಸ್ವಂತ ನಿವೇಶನದಲ್ಲಿ ನಿವಾಸಿಗಳು ಮನೆ ಕಟ್ಟದಂತಹ ವಾತಾವರಣವನ್ನು ನಿರ್ಮಾಣ ಮಾಡಿ ತಾಂಡಾದ ಸ್ವಾಸ್ಥ್ಯವನ್ನ ಹಾಳು ಮಾಡುತ್ತಿದ್ದಾರೆ. ಇಂತಹ ವ್ಯಕ್ತಿಗಳ ಮೇಲೆ ಜಿಲ್ಲಾಧಿಕಾರಿಗಳು, ತಾಲೂಕಾ ದಂಡಾಧಿಕಾರಿಗಳು, ಪೊಲೀಸ್ ವರಿಷ್ಠರು ಕಾನೂನು ರೀತಿ ಕ್ರಮವನ್ನ ಕೈಗೊಳ್ಳಬೇಕು. ಅವರನ್ನ ಬಂಧಿಸಿ ತಾಂಡ ನಿವಾಸಿಗಳಿಗೆ ಸೂಕ್ತ ನ್ಯಾಯವನ್ನ ಒದಗಿಸಬೇಕು ಎಂದು ಒತ್ತಾಯಿಸಿದ ಅವರು, ನ್ಯಾಯ ಸಿಗದೇ ಇದ್ದಲ್ಲಿ ಬರಲಿರುವ ದಿನಮಾನಗಳಲ್ಲಿ ತಾಂಡ ನಿವಾಸಿಗಳು, ಜನರು ಮತ್ತು ಜಾನುವಾರು ಸಮೇತ ಕೋಳೂರು ತಾಂಡದಿಂದ ಪಾದಯಾತ್ರೆ ಮೂಲಕ ತಹಶೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದರು.
ಈ ಇದು ಮಾನ್ಯ ಜನಪ್ರಿಯ ಶಾಸಕರು ಸನ್ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬ್ರೆ, ಈ ಮುದ್ದೇಬಿಹಾಳ ತಾಲೂಕದಾಗ ಕುಡಿ ಲೀಡರ್ಗಳನ್ನ ನೀವು ಹೆಡೆಮರಿ ಕುಟ್ಲೆ ಕಟ್ಟಲೇಬೇಕು. ಈ ಮುದ್ದೇಬಿಹಾಳ ತಾಲೂಕದಾಗ ಕುಡಿ ಲೀಡರ್ಗಳನ್ನ ನೀವು ಹೆಡೆಮರಿ ಕುಟ್ಲೆ ಕಟ್ಟಲೇಬೇಕು. ಮಾನ್ಯ ಮಾಜಿ ಶಾಸಕರೇ ಸನ್ಮಾನ್ಯ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬ್ರೆ, ಕೆಲವೊಂದಿಷ್ಟು ಮಂದಿ ನಿಮ್ಮ ಹೆಸರನ್ನು ಹೇಳಿ ನಿಮ್ಮ ಹೆಸರಿಗೆ ಕಪ್ಪು ಮಸಿ ಬಳಿಯುವಂತ ಕೆಲಸ ಮಾಡಾಕತ್ತಾರ. ಈಗ ಮಾಜಿ ಶಾಸಕರೇ ಸನ್ಮಾನ್ಯ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬ್ರೆ, ಕೆಲವೊಂದಿಷ್ಟು ಮಂದಿ ನಿಮ್ಮ ಹೆಸರನ್ನು ಹೇಳಿ ನಿಮ್ಮ ಹೆಸರಿಗೆ ಕಪ್ಪು ಮಸಿ ಬಳಿಯುವಂತ ಕೆಲಸ ಮಾಡಾಕತ್ತಾರ. ಈ ಬಡ ಜನರು ಯಾವತ್ತೂ ನಿಮ್ಮಿಬ್ಬರ ಪರವಾಗಿ ಅದಾರ. ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ರಿ, ಜನರ ನೋವಿನಲ್ಲಿ ಇದ್ದಾಗ ಜನರ ಕೆಲಸ ಮಾಡ್ಬೇಕು ಅನ್ನುವಂತ ಕೆಲಸ ಮಾಡ್ಬೇಕು ಬಂಧುಗಳೇ.
ನೀವು ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ರಿ, ಜನರ ಕಷ್ಟದಾಗಿದ್ದಾಗ ಜನರನ್ನ ನೀವು ರಕ್ಷಣೆ ಮಾಡ್ರಿ. ಅನಾವಶ್ಯಕವಾಗಿ ನಿಮ್ಮ ಹೆಸರನ್ನ ಕಪ್ಪು ಬಸಿ ಬಳಿಯುವಂತ ಕೆಲಸ ಮಾಡಾಕತ್ತಾರ. ಅನಾವಶ್ಯಕವಾಗಿ ನಿಮ್ಮ ಹೆಸರನ್ನ ಕಪ್ಪು ಬಸಿ ಬಳಿಯುವಂತ ಕೆಲಸ ಮಾಡಾಕತ್ತಾರ. ಅಂತವ್ರನ್ನ ನೀವು ಮಾನ್ಯ ಸಿ ಪಿ ಐ ಸಾಹೇಬ್ರು, ಮಾನ್ಯ ಪಿ ಎಸ್ ಐ ಸಾಹೇಬ್ರು ಅನಾವಶ್ಯಕವಾಗಿ ಬಡ ಜನರನ್ನ ಕೆಲವೊಂದಿಷ್ಟು ಮಂದಿ ಬ್ಲಾಕ್ ಮೇಲ್ ಮಾಡಾಕತ್ತಾರ, ಅಧಿಕಾರಿಗಳಿಗೆ ಬ್ಲಾಕ್ ಮೇಲ್ ಮಾಡಾಕತ್ತಾರ, ಕೆಲವೊಂದಿಷ್ಟು ಮಂದಿ ಅದೇ ದಂಧೆ ಮಾಡಾಕತ್ತಾರ, ಅದೇ ಜೀವನ ಮಾಡೋದು, ಬ್ಲಾಕ್ ಮೇಲ್ ಮಾಡೋದು ರೊಕ್ಕ ಆಯ್ತು, ಬ್ಲಾಕ್ ಮೇಲ್ ಮಾಡೋದು ರೊಕ್ಕ ಆಯ್ತು. ಕೆಲವೊಂದಿಷ್ಟು ಮಂದಿ ಆ ಕೃತ್ಯದಲ್ಲಿ ತಲ್ಲೀನರಾಗ್ಯಾರ. ಅಂತವ್ರನ್ನ ಕೂಡಲೇ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ನೀವು ಡೈರೆಕ್ಷನ್ ಆದೇಶ ಕೊಡಬೇಕು. ಇಂಥವ್ರನ್ನ ಪರಿಗಣಿಸಬಾರದು. ಅನಾವಶ್ಯಕವಾಗಿ ಜನರನ್ನ ತೊಂದರೆ ಕೊಡುವಂತ ವ್ಯಕ್ತಿಗಳಿಗೆ ಕೂಡಲೇ ಬಂಧಿಸಬೇಕಂತೇಳಿ ಈಗ ಪರಿಗಣಿಸಬಾರದು. ಅನಾವಶ್ಯಕವಾಗಿ ಜನರನ್ನ ತೊಂದರೆ ಕೊಡುವಂತ ವ್ಯಕ್ತಿಗಳಿಗೆ ಕೂಡಲೇ ಬಂಧಿಸಬೇಕಂತೇಳಿ ಸಾಹೇಬ್ರ ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡೋದೇ ಕೆಲವೊಂದಿಷ್ಟು ಮನೆತನಗಳ ಉದ್ಯೋಗ ಆಗ್ಬಿಟ್ಟಾವ. ಅವ್ರ ಕೆಲಸ ಏನಪ್ಪಾ ಅಂದ್ರೆ ಅಧಿಕಾರಿಗಳನ್ನ ಅನ್ಸುದು, ಅನಾವಶ್ಯಕವಾಗಿ ತಹಶೀಲ್ದಾರ್ ಆಫೀಸ್ಗಳಿಗೆ ಬರುವುದು, ಅರ್ಜಿ ಕೊಡುವುದು, ಫೋನ್ ಹಚ್ಚುದು, ಅವ್ರು ಹಿಂಗ್ ಮಾಡ್ಯಾರ, ಇವ್ರು ಹಿಂಗ್ ಮಾಡ್ಯಾರ, ಅವ್ರು ಏನ್ ಮಾಡ್ಯಾರ, ಇವ್ರು ಏನ್ ಮಾಡ್ಯಾರ ಅಂತ ಹೇಳುವಂತ ಕಾಯಕದಲ್ಲಿ ಕೆಲವೊಂದಿಷ್ಟು ಮಂದಿ ಬದುಕಾಕತ್ತಾರ. ಅದಕ್ಕೆ ಬಡವರು, ಅಸಹಾಯಕರು, ಸಮಾಜದಾಗಿರ್ತಕ್ಕಂತ ಕಟ್ಟ ಕಡೆ ಮನುಷ್ಯನಿಗೆ ಇವತ್ತು ಬಹಳ ನೋವಾಗಕತ್ತದ. ಅಂತವ್ರನ್ನ ರಕ್ಷಣೆ ಮಾಡೋರು ಯಾರು? ಅಂತವ್ರನ್ನ ಅವರ ಆಸರಕ್ಕೆ ಹೋಗೋರು ಯಾರು? ಧ್ವನಿ ಇಲ್ಲಾರ್ದವ್ರ ಜೊತೆ ನಿಂದ್ರುವಂತ ವ್ಯಕ್ತಿಗಳು ಯಾರದಾರ? ಅಲ್ಲಿ ತಾಂಡಾದಲ್ಲಿ ಕೆಲವೊಂದಿಷ್ಟು ಮಂದಿ ಏನ್ ಮಾಡೋದಪ್ಪ ಅಂತ ಹೇಳಿದ್ರ, ಏ ನಿನ್ ಮನಿ ಹಿಂಗಾಗ್ಯದ, ನೀನು ರೊಕ್ಕ ಕೊಡಿಸ್ತೀನಿ, ನೀನು ಸರ್ಕಾರದ ಸಹಾಯಧನ ಕೊಡಿಸ್ತೀನಿ ಅಂತ ಹೇಳುದು, ರೊಕ್ಕ ವಸೂಲ್ ಮಾಡೋದು. ಇದು ಒಂದು ದಂಧೆ ನಡೆಸ್ಬಿಟ್ಟ. ಆದ್ರೆ ಇಷ್ಟು ಮಂದಿ ಏನ್ ಮಾಡೋದಪ್ಪ ಅಂತ ಹೇಳಿದ್ರ, ಏ ನಿನ್ ಮನಿ ಹಿಂಗಾಗ್ಯದ, ನೀನು ರೊಕ್ಕ ಕೊಡಿಸ್ತೀನಿ, ನೀನು ಸರ್ಕಾರದ ಸಹಾಯಧನ ಕೊಡಿಸ್ತೀನಿ ಅಂತ ಹೇಳುದು, ರೊಕ್ಕ ವಸೂಲ್ ಮಾಡೋದು. ಇದು ಒಂದು ದಂಧೆ ನಡೆಸ್ಬಿಟ್ಟ. ಆದ್ರೆ ಇದು ಒಂದು ದಂಧೆ ನಡೆಸ್ಬಿಟ್ಟ. ಆದ್ರೆ ಈಗ ಕಬ್ಜಾದಲ್ಲಿ ಇರ್ತಕ್ಕಂತ ಕೆಲವೊಂದಿಷ್ಟು ಮಾಲಕರು ಏನ್ ಮಾಡ್ಯಾರಪ್ಪ ಅಂದ್ರ, ಕೆಲವೊಂದಿಷ್ಟು ತಮ್ಮ ಸರ್ವೆ ನಂಬರ್ ಹಾಕಿ ಅರ್ಜಿ ಕೊಡೋದು. ಸರ, ಇವು ಪುಕ್ಷಾಟಿ ಜಾಗ ಕೊಟ್ಟಿವ್ ನಾವು, ಈ ಜಾಗಗಳು ನಮ್ಮ ಅದಾವ, ಅದಕ್ಕ ಈಗ ಮನಿ ಮುಂದಿನ ಜಾಗ ಬರುದು, ಮನಿ ಮುಂದಿನ ಜಾಗ, ಅಕ್ಕಪಕ್ಕ ಜಾಗ ಇದು ನಮ್ದದಪ್ಪ, ಹೊಲ ನಮ್ದಿದು ಅಂತ ಹೇಳುದು. ಅದಕ್ಕೆ ಕೆಲವೊಂದಿಷ್ಟು ಮಂದಿ ಹಣದ ಆಸೆಕ್ಕಾಗಿ ಜನರನ್ನ ದಾರಿ ತಪ್ಪಿಸಿ ರೊಕ್ಕ ವಸೂಲ್ ಮಾಡಾಕ ನಿಂತಾರ. ಅದಕ್ಕೆ ನಾವು ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ತಾವು ನ್ಯಾಯಯುತ ಸ್ಥಾನದಲ್ಲಿ ಇದೀರಿ, ಈ ಬಡ ಜನರನ್ನ ರಕ್ಷಣೆ ಮಾಡುವಂತ ಕೆಲಸ ನಿಮ್ದದ, ಈ ಶೋಷಿತ ಸಮಾಜಗಳಲ್ಲಿ ಅನ್ಯಾಯ ಆಗದೆ ಇಂಥ ರೀತಿ ನೋಡ್ಕೊಳ್ಳುವಂತ ಕೆಲಸ ನಿಮ್ದದ. ಮಾನ್ಯ ಜಿಲ್ಲಾಧಿಕಾರಿಗಳು, ತಾಲೂಕಾ ದಂಡಾಧಿಕಾರಿಗಳು ಯಾವ ವ್ಯಕ್ತಿಗೆ ಯಾವ ವ್ಯಕ್ತಿಗೆ ಅನ್ಯಾಯ ಆದಾಗ ನೀವು ರಕ್ಷಣೆ ಮಾಡೋದು ನಿಮ್ಮ ಧರ್ಮ. ನೀವು ನ್ಯಾಯಯುತ ಸ್ಥಾನದಾಗದಿರಿ. ಬಡವರು ಯಾರ ಮನಿ ಕಟ್ಟಕತ್ರ ಅದಕ್ಕೆ ಹೋಗಿ ನಿಂದ್ರಿಸ್ರಿ, ಅದನ್ನ ಅರ್ಜಿ ಕೊಡೋದು, ಅದನ್ನ ತಡೆ ಹಿಡೀರಂತ ಹೇಳುದು, ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಫೋನ್ ಹಚ್ಚುದು, ಗ್ರಾಮ ಲೆಕ್ಕಾಧಿಕಾರಿಗಳೆಲ್ಲ ಬಿಟ್ಟು ಓಡಿ ಬರುದು, ನೀ ಮನಿ ನಿಲ್ಲಿಸ್ ಅಂತ ಹೇಳುದು, ಇದು ಎಲ್ಲ ಬಡ ಜನರಿಗೆ ಮಾಡ್ತಕ್ಕಂಥ ಮೋಸ, ಬಡ ಜನರಿಗೆ ಮಾಡ್ತಕ್ಕಂಥ ಅನ್ಯಾಯ, ಈ ಅನ್ಯಾಯದ ವಿರುದ್ಧ ನಾವು ಒಕ್ಕರದಿಂದ ನಮ್ಮ ನಾವು ಹೋರಾಟ ಮಾಡಬೇಕಾಗತ್ತ. ಈಗ ನಾವು ನಿಮಗೆ ಸಾಮೋಪಾಯದಿಂದ ನಾವು ಮನವಿ ಕೊಡಕತ್ತೀವಿ. ಮುಂದಿನ ದಿನಮಾನದಲ್ಲಿ ಏನಾದರೂ ಬಡ ಜನರಿಗೆ ನೀವೇನಾದರೂ ಅನ್ಯಾಯ ಮಾಡಕ್ ನಿಂತ್ರ ಅಥವಾ ಬಡ ಬಡ ಕುಟುಂಬಗಳಿಗೆ ನೀವೇನಾದರೂ ತೊಂದರೆ ಕೊಡಕತ್ರ ನಾವು ಇಡೀ ತಾಲೂಕದಂತ, ಜಿಲ್ಲಾದಂತ, ರಾಜ್ಯದಂತ ಉಗ್ರವಾದ ಹೋರಾಟ ಮಾಡಬೇಕಂತ ನಾವು ಈ ನಿಟ್ಟಿನಲ್ಲಿ ತಮಗೆ ಎಚ್ಚರಿಕೆ ಕೊಡ್ತೀವಿ ಬಂಧುಗಳೇ.
ಕಳೆದ ಒಂದು ಶತಮಾನದಿಂದ ಕೋಳೂರು ತಾಂಡ ನಿವಾಸಿಗಳಾದ ನಾವುಗಳು ಸರ್ವೆ ನಂಬರ್ ನೂರ ಅರವತ್ತೇಳು ಬಾರ್ ಮೂರು ಬ, ನೂರ ಎಪ್ಪತ್ತಾರು ಬಾರ್ ಎರಡು, ನೂರ ಅರವತ್ತೇಳು ಬಾರ್ ಒಂದು, ನೂರ ಅರವತ್ತೊಂಬತ್ತರಲ್ಲಿ ಮಾಲೀಕರು ಮನೆಗಳನ್ನು ಮನೆಗಳನ್ನು ಕಟ್ಟಿಕೊಂಡು ವಾಸಿಸುತ್ತಿದ್ದು, ಇತ್ತೀಚೆಗೆ ಸರ್ಕಾರದ ಸುತ್ತೋಲೆಯಂತೆ ತಾಂಡಗಳನ್ನು ಕಂದಾಯ ಗ್ರಾಮವಾಗಿ ಪರಿವರ್ತಿಸುವ ಬಗ್ಗೆ ಮಾಹಿತಿ ಪಡೆದ ಕೆಲವರು ನಮ್ಮಿಂದ ಹೆಚ್ಚಿನ ಹಣವನ್ನು ವಸೂಲಿ ಮಾಡುತ್ತಿದ್ದಾರೆ. ಈ ಗೊಂದಲವನ್ನ ನಿವಾರಣೆ ಮಾಡಬೇಕು ಮತ್ತು ತಾಂಡ ನಿವಾಸಿಗಳಿಗೆ ಕೆಲ ರಾಜಕೀಯ ನಾಯಕರೆಂದು ತಿರುಗುವವರು ಧಮಕಿ ಹಾಕಿ ಜಾಗವನ್ನು ಕಬಳಿಸುವ ಹುನ್ನಾರ ನಡೆಸಿದ್ದಾರೆ. ಇದನ್ನ ಮಟ್ಟ ಹಾಕಬೇಕು ಎಂದು ಮನವಿ ಪತ್ರದಲ್ಲಿ ಆಗ್ರಹಿಸಿದ್ದಾರೆ. ಶಿರೇಶ್ದಾರ್ ಎಂಎಚ್ ಬಾಗೇವಾಡಿಯವರಿಗೆ ಮನವಿಯನ್ನ ಈ ವೇಳೆ ಸಲ್ಲಿಸಿದರು. ಈ ವೇಳೆ K R Jadhav, B R Jadhav, S H Rathod, Shantaram Melinamani, Ramaswamy Sitimani, Pratap Sitimani, Tuljaram Chavan, Bhimsingh Chavan, Subhash Dinwar ಮತ್ತು ಚವಾನ್, ಪ್ರದೀಪ್ ರಾಠೋಡ್, ವಿಕಾಸ್ ಚವಾನ್, ಶಿವಾನಂದ್ ರಾಠೋಡ್, ಅಶೋಕ್ ಸಿತಿಮನಿ ಸೇರಿದಂತೆ ಕೋಳೂರು ತಾಂಡ ನಿವಾಸಿಗಳು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.